ಇದೇನವ, ನಿಮ್ಮ ತಂಗಿ ಊರಿಗೆ ಕರ್ಕೊಂಡು ಹೋಗ್ತೇನ ಅಂದ್ರೆ ನೀನು ನೋಡಿದ್ರೆ ಇದೇನೇನು ಹಿಡ್ಕೊಂಡು ನಿಂತ್ಕೊಂಡಿಯಲ್ಲ, ಯಾಕ ಹೊಂಟಲ್ಲೇನ? ಅದು ಅತ್ತಿಯರ, ಈ ಫೈಲ್ ಭಾಳ ಅರ್ಜೆಂಟ್ ಐತಂತ್ರಿ. ಬೆಳಗ್ಗೆ ನಿಮ್ಮ ಮಗ ಹುಡುಕೆ ಹುಡುಕಿದ್ರೆ ಸಿಗ್ಲಿಲ್ಲ ಅವ್ರಿಗೆ. ನನಗೆ ಹುಡುಕಿ ಕೊಡು ಅಂದ್ರೆ ನಾನು ಹುಡ್ಕ ತನಕಂದ್ರೆ ಟೈಮ್ ಆಕತಿ, ಆಮೇಲೆ ಹುಡುಕಿ ನೀನ ತಗೊಂಬ ಅಂತಂದು ಹೇಳೋದ್ರು. ಅದಕ್ಕೆ ಹೋಗಿ ಆಫೀಸ್ನಾಗ ಇದನ್ನು ಕೊಟ್ಟು ಆಮೇಲೆ ಹೋಗ್ಕಂತ ತಗೊಳ್ರಿ ಅತ್ತೆ ಊರಿಗೆ. ಈಗಾಗ ಈಗಾಗ ಅನ್ಕಂತ ಸಂಜೆಲ್ ಮುಂಜಾನೆ ಮಾಡ್ಕೊಂತ ನೋಡು, ಹೇಳಿದ್ ಕೇಳಂಗಿಲ್ಲ ಬಿಡಂಗಿಲ್ಲ. ಈ ಫೈಲ್ ಅವ್ನಿಗೆ ಯಾವಾಗ ಹುಡುಕಿ ಕೊಡ್ಬೇಕಿಲ್ಲ, ಅವ ಆತ ಹೋಗದ್ದ, ನೀ ಇತ್ಲಾಗ ಊರಿಗೆ ಕರ್ಕೊಂಡು ಹೋಗಿದ್ದಿ, ಮುಗಿದು ಹೋಗೋದ್ ಕೆಲಸ. ಅತ್ತಿಯರ, ಈಗೇನು ಹಡೋಗೊಡ್ದಲ್ ಬಿಡ್ರಿ, ಏನು ಹಂಗೆ ಇದು ಮಾಡ್ತೀರಪ್ಪ ನೀವಂತ. ಅಷ್ಟಕ್ಕೂ ಆಕೆ ಇಲ್ಲದಾಳ ಅಂತಂದು ಅವಾಗ ಹೆಂಗೆ ಗೊತ್ತಾಕತಿ? ಆಕೆ ಕೈಯಾಗ ಫೋನ್ ಐತಪ್ಪ, ಮಾತಾಡ್ತಾಳ ಅನ್ನಂಗಿಲ್ಲ ಏನಿಲ್ಲ. ಅದೇ ನೀವಂತೂ ತೀರಾ ಮಾಡ್ತೀರಪ್ಪ ಯಾಕನ. ಹಂಗ ಅದು ಮುಂದಾಗ ಹೇಳ್ತೇವಲ್ಲ ತಿಳುವಳಿಕೆನ, ತೀರಾ ಮಾಡ್ದಂಗೆ ಆಕತಿ. ನೋಡು ಹೆಂಗೆ ಮಾಡ್ತಿ, ಬಂದು ಕರ್ಕೊಂಡು ಹೋಗಿ ಏನು ಇಲ್ಲೇ ಇಟ್ಕಂತೀಯ? ಹೇಳೋ ಒಟ್ಟಂತೂ ಬುದ್ಧಿ ಹೇಳೇವಿ, ತಿಳ್ಕೊಳ್ಳೋದು ಬಿಡೋದು ನೀನೇ ಬಿಟ್ಟದ್ದು. ಸರಿ ತಗರಿ ಅತ್ಯಾರ, ಆಮೇಲೆ ಹೋಗ್ಕನಂತ ಇದನ್ನ ಕೊಟ್ಟು. ಹೇಳಿದ್ದು ಕೇಳಲ್ಲ ಬಿಡಲ್ಲ, ಏನು ಹುಡುಗರ ಏನ ತಮ್ಮ ಹಠನ ತಾವು ಸಾಧಿಸ್ತಾವು. ಏನಾರ ಯಾಕ ಮಾಡ್ಕೆಲ್ಲಿ, ನಾನು ಒಂದು ಗಳಿಗೆ ಅಡ್ಡಾರ ಹಾಕನ್. ವಾ ಸೊಂಟ ಯಾಕೆ ಎಷ್ಟು ನೋಯ್ತೈತಿವ. ಈ ಕಸ್ತೂರಿಗೆ ಒಂದು ಲೋಟ ಕಾಫಿ ಮಾಡಕ್ಕೆ ಹೇಳಿದ್ದೆ, ಮಾಡಿದ್ಲ ನಿಲ್ಲ, ಮಾಡಿದ್ರೆ ತಂದು ಕೊಡ್ತಿದ್ಲು. ಈಗ ಸುಮ್ಮನೆ ಕೇಳಿದೆ ಅಂದ್ರೆ ಈಗ ಮಾಡ್ಕೊಂಬರ್ತಾಳ. ನಿದ್ದೆನೂ ಮಾಡೋಕ್ಕಾಗಂಗಿಲ್ಲ, ಬ್ಯಾಡ ಬಿಡು, ಹೋಗಿ ಅಡ್ಡಾಗದ ಚಲೋ.
ನಿನ್ನಿಲಿಂದ ಒಂದು ಫೋನ್ ಸಹಿತ ಮಾಡಿಲ್ಲ ನೋಡಿ ಇವನು. ಹಾಂ, ನಾನು ಹಚ್ಚಲಿ ಅಂತ ಕಾಯಕತ್ತಾನ ಏನ. ನಾನು ಹಚ್ಚಕ ಇಲ್ಲ ಅದನಿ. ಮತ್ತು ನೋಡಿದ್ರೆ ನಮ್ಮಕ್ಕ ಮತ್ತೆ ಏನಿದು ಮಾಡ್ತಾಳೆ ಏನ. ಈಗ ಸದ್ಯಕ್ಕೆ ಮನ್ಯಾಗ ಯಾರಿಲ್ಲ, ಅತ್ತೆ ಹೋಗಿ ಮಕ್ಕಂಡಾರ. ನಮ್ಮಕ್ಕ ಹೆಂಗ ಆಫೀಸ್ಗೆ ಹೋಗ್ಯಾಳ, ಕೆಲಸಕ್ಕೆ ಹೋಗ್ಬೇಕೆ. ಆಕೆ ಹೆಂಗ ಅಡುಗೆ ಮನೆ ಬಿಸಿ ಅದಾಳ. ಹೌದು ತಡಿ, ಈಗ ಸರಿ ಟೈಮ್ ಹಚ್ಚಿ ಮಾತಾಡ್ಬಿಡ್ತಾನೆ. ಮತ್ತು ಮನ್ಯಾಗ ಎಲ್ಲಾರು ಇದ್ರೆ ಫೋನ್ ಮಾಡೋಕ್ಕೂ ಆಗಲ್ಲ ನನಗೆ. ಹಲೋ, ಹಾಂ, ಏನು ಎನ್ನಿಲಿಂದ ಒಂದು ಫೋನ್ ಇಲ್ಲ ಏನಿಲ್ಲ, ಹಿಂಗೆ ಇಷ್ಟ ಏನು? ಏನಾಯ್ತು ವಿಚಾರ? ನಿಮ್ಮ ಅವ್ರ ಜೊತೆ ಮಾತಾಡದೆ ಮುಂದೆ ಏನು ನಿರ್ಧಾರ ಮಾಡಿದೆ? ನನಗೆಲ್ಲ ಕಾಯಕ್ಕಾಗಂಗಿಲ್ಲ ನೋಡು, ನಾ ಎಷ್ಟು ಹೇಳಾಗತ್ತೆ ನಿನಗೆ ಅರ್ಥ ಮಾಡ್ಕೊಂಡೆ ಸರಿ ಹೋತು. ನಾ ಎದಕ್ಕೆ ಹೇಳಾಕತ್ತೇನೆ ಅನ್ನೋದು ತಿಳ್ಕಾನೇನ ಏನು? ಮತ್ತೆ ಹಿಂಗ ಆತಂದ್ರೆ ಸರಿ ಇರಲ್ಲ ನೋಡು ಮುಂದೆ ಪರಿಣಾಮ ಇದ್ರದ್ದು.
ಅಲ್ಲ ಪಲ್ಲವಿ, ಫೋನ್ ಹಚ್ಚತ್ತಿಗೆ ಆರಾಮದಿರ, ನಾಷ್ಟ ಆತ, ಏನು ಎತ್ತ ಮಾತಾಡ್ತಾಳನ ಅಂದ್ರೆ ಏನು ಸೀದಾ ಪರಿಣಾಮ ಹಂಗಿರಲ್ಲ ಹಿಂಗಿರಲ್ಲ, ನಾ ಎದಕ್ಕೆ ಫೋನ್ ಮಾಡೇನಿ, ಹಾಂ ಹಾಗೆಲ್ಲ ಮಾತಾಡ್ತೀಯಲ್ಲ, ಏನು ಒಂದು ಸ್ವಲ್ಪ ಕಾಳಜಿ ಇಲ್ಲ ಬಿಡು ನನ್ನ ಆರೋಗ್ಯದ ಬಗ್ಗೆ ನಿನಗೆ.
ನಿನ್ನ ಆರೋಗ್ಯದ ಬಗ್ಗೆ ವಿಚಾರ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ. ಈ ನನ್ನ ಆರೋಗ್ಯ ಹದಗೆಟ್ಟತಿ, ಅದನ್ನ ನೋಡೋರು ಯಾರು? ಅದಕ್ಕೆ ಹೇಳೋದು ಏನಂದ್ರೆ ನಿಮ್ಮ ಅವ್ವರು.
ಅವರು ಇನ್ನೂ ಒಂದು ತಿಂಗಳ ವೇಟ್ ಮಾಡು, ನಿಮ್ಮ ಅಪ್ಪಾರ ಬರಲಿ ಅಂತ ಅಂತಾರೆ ಅವರು. ಇಲ್ಲ ಅಂದ್ರೆ ಅವ್ರಿಗೆ ಕೊಡೋ ಅನ್ನೋ 4 ಲಕ್ಷನ ಅಂತಾರೆ. ಹೆಂಗೆ ಮಾಡೋಣ ಮತ್ತೆ?
ಸುಮ್ಮನೆ ಎಲ್ಲರ ಹೋಗಿ ನಾವು ಮದುವೆ ಬಂದ್ಬಿಡೋನೇನು?
ಹ್ಞೂ, ಅದು ಮಾತ್ರ ಸಾಧ್ಯ ಆಗಲ್ಲ. ಇಲ್ಲಿ ನಾನು ಇದ್ರಾಗಿಲ್ಲ, ನಮ್ಮೂರಾಗ ಅಕ್ಕರ ಊರಾಗದಾನೆ. ಅಲ್ಲಿ ನೋಡಿದ್ರ ಸರ್ಕಾವಲ್ ಇದ್ದಂಗೆ ಐತಪ್ಪ, ಒಟ್ಟ ಹೊರ ಬಿಡಂಗಿಲ್ಲ. ಜೊತೆಗೆ ಬರ್ತಾರ, ಜೊತೆಗೆ ಕರ್ಕೊಂಡು ಹೋಗ್ತಾರ. ಈ ಊರಿಗೆ ಬಂದ್ರ ಅದ್ರನ್ನ ಮತ್ತೆ ನನ್ನ ಜೊತೆಗೆ ಬರೋರು ನಮ್ಮ ಅಕ್ಕರ.
ಹೌದಾ? ಮತ್ತು ಹಿಂಗಾದ್ರೆ ಒಂದು ಕೆಲಸ ಮಾಡು, ಅವ್ರು ಹೆಂಗೋ ಗಾಡಿ ತಗೊಂಡು ಬರ್ತಾರ ಅಂತೀಯಲ್ಲ, ನನಗೆ ಮೆಸೇಜ್ ಮಾಡ್ಕೊಂತಾನೆ ಇರು. ನಡೋ ದಾರ್ಯಾಗ ಇತ್ಲ ಬಸ್ ಸ್ಟ್ಯಾಂಡ್ಗೆ ಹತ್ತಿರ ಆಗಂಗೆ ನೀನು ಏನಾರ ಒಂದು ಸುಳ್ಳು ಹೇಳಿ ವಾಪಸ್ ಬಂದ್ಬಿಡು. ಅಲ್ಲಿಂದ ನಾವಿಬ್ಬರು ಹೋಗೋಣಂತೆ. ನನ್ನ ಕೈಲಿ ಎಷ್ಟು ಆಕತ್ತೆ ಅಷ್ಟು ನಾ ಎಲ್ಲ ಮ್ಯಾನೇಜ್ ಮಾಡ್ತಾನೆ, ದುಡ್ಡು ತೊಗೊಂಬರ್ತೇನಂತ.
ಹಂಗಂತೀಯ? ಹಾಂ ಸರಿ ತಗ, ಹಂಗಾರ ಹಂಗ ಮಾಡ್ತಾನಂತೆ.
ಮನೆ ನೋಡಿದ್ರೆ ಯಾರಿಲ್ಲ, ಈಗ ಯಾರ ಜೊತೆ ಮಾತಾಡಕತ್ತಾಳ? ತಡಿ, ಮುಂದಕ್ಕೆ ಹೋಗಿ ನೋಡೋಣ ನೋಡೋಣ, ಬರೀ ಮಾತಾಡ ಕೇಳಾಕತ್ತೇವು.
ಹ್ಞೂ ಸರಿ, ನಾ ಫೋನ್ ಇಡ್ಲಾ ಈಗ? ಯಾರ ಬಂದ್ರಂತ ಕಾಣ್ತತಿ.
ಹ್ಞೂ ಸರಿ ತಗ.
ಅವ್ವ, ಏನ ಹುಡುಗಿ ಇದು? ನಿಮ್ಮ ಅಕ್ಕ ನೋಡಿದ್ರ ಆಕಿ ಕೈಯಾಗ ಫೋನ್ ಇಲ್ಲ, ಹಂಗೆ ಹಿಂಗೆ, ಆಕಿಗೆ ಅವ್ರಿಗೆ ಹೆಂಗೆ ಗೊತ್ತಾಕತಿ ಇಲ್ಲಿರೋದು ಅಂತಂದೆಲ್ಲ ಮಾತಾಡ್ತಾಳ. ನೀ ನೋಡಿದ್ರ ಫೋನ್ ಹಚ್ಕೊಂಡು ಆರಾಮ್ ಮಾತಾಡಕತ್ತಿಯಲ್ಲ, ಯಾರ್ದು? ನಿಮ್ಮ ಅಕ್ಕನ ಫೋನ್ ಅದು?
ಇಲ್ಲ ಅಮ್ಮ, ಹಾಂ ಹಾಂ, ಇದು ಅಕ್ಕನ ಫೋನ, ಮನ್ಯಾಗ ಬಿಟ್ಟಿದ್ಲಲ್ಲ, ಅದಕ್ಕೆ ನನ್ನ ಫೋನ್ ಅಲ್ಲೇ ಐತೇನೋ ಅಂತೇಳಿ ಕನ್ಫರ್ಮ್ ಮಾಡ್ಕೊಳಕ್ ಹಚ್ಚಿದ್ಲು.
ಹೌದಾ? ನನಗೇನ ಹಂಗೆ ಅನಿಸ್ಲಿಲ್ಲಲ್ಲ. ಏನ ಆತ್ತಗ ನೀ ಹೇಳ್ದಂಗ ಮಾಡ್ತಾನೆ ಅಂತಂದು ಏನೋ ಅನ್ನಕತ್ತಿದ್ದಿ. ಏನು ಯಾರ ಫೋನ್ ಅದ? ಕರೆ ಹೇಳು, ಸುಳ್ಳು ಹೇಳಿದಿ ಮತ್ತು ನೋಡಿ ನನ್ನ ಅಂತೇಳಿ ಹೊಡ್ತಾನ ತಿಂತೀನಿ ನೀನು.
ಅದು ಅಮ್ಮ ಅಕ್ಕಂದಲ್ಲ, ಇವರ ಫೋನ್ ಮಾಡಿದ್ರು, ಮಾತಾಡಕತ್ತಿದ್ದೆ.
ಅವ್ವ ನೋಡ್ಬಾರ್ದ, ನಮ್ಮ ಮದುವೆ ಇಲ್ಲ ಮುಂಜಿಲ್ಲ, ಏನೊಂದು ಹೌದಲ್ಲ ಅಲ್ಲಲ್ಲ ಅಲ್ಲ, ಅವರು ಇವರು ಇದ್ರೆ ಹಿಂಗೆ ಇರ್ಬೇಕು ಬಿಡು. ಹೌದವ, ಮಗಳು ಅನ್ಬೇಕು ನೀನು ಬಿಡು. ಏನ ಏನ ಎಲ್ಲಿ ಬಂತ ನಿನ್ನ ಪರಿಸ್ಥಿತಿ?
ಯಾಕಮ್ಮ ಏನಾತು? ಏನೂ ಆಗಿಲ್ಲ.
ಏನವ ಏನು ಹೇಳ್ಬೇಕ ಏನ, ಬಾಯ್ ಬಿಟ್ರೆ ಸುಳ್ಳು ಹೇಳ್ತಿದ್ದಿ. ಇತ್ಲಾಗ ಒಪ್ಪಂಗೂ ಇಲ್ಲ ನಂಬಂಗೂ ಇಲ್ಲ, ಹಂಗಿರ್ತತಿ. ಸರಿ ತಗ, ನಿಮ್ಮ ಅಕ್ಕ ಬಂದು ಊರಿಗೆ ಬಿಟ್ಟು ಬರೋ ತಡ ಆಕತಿ, ತಯಾರಾಗ, ನನ್ನ ಕರ್ಕೊಂಡು ಹೋಕ್ಕ ನಿನ್ನ.
ಹ್ಞೂ ಸರಿ ತಗೊಳಮ್ಮ.
ಹೇಮಿ, ಮನೆ ಕೂಲಿ ಕೊಟ್ಲೇನಿಲ್ಲ ಲಲಿತಕ್ ನಿನಗೆ? ಹ್ಞೂ, ಅವತ್ತು ಸಂಜೆ ಮುಂದೆ ಕೊಟ್ಲಲ್ಲ, ಯಾಕೆ ನಿನಗೆ ಕೊಟ್ಟಲ್ಲ? ಲಲಿತಕ್ ನನ್ನ ಕೂಲಿ ಮಾತ್ರ ನಿಲ್ಲಿಸ್ಕೊಳಂಗಲ್ಲವ. ಪಾಪಕ್ಕೆ ಹೊಲಕ್ಕೆ ಬಂದೆ ಅಂದ್ರೆ ಸುಳ್ಳು ಹೇಳ್ಬಾರ್ದು. ಏನು ಬೆಳ್ತಿರ್ತಾವ ಎಲ್ಲ ತರಕಾರಿ ಕೊಡ್ತಾಳ, ಮತ್ತು ಕೂಲಿನೂ ಕರೆಕ್ಟಾಗಿ ಕೊಡ್ತಾಳ. ಯಾರ್ದಾರ ಬದುಕಿಗೆ ಹೋದೆ ಅಂದ್ರೆ ಸುಮ್ಮನೆ ಹೆಸ್ರಿಗೆ ಕೂಲಿ ಜಾಗ ಕೊಡ್ತಾರ ಅನ್ನೋಕೆ ಮುಕ್ಕಳರೆ ಬದುಕು ಮಾಡಿಸ್ಕೊಂತಾರೆ ಬಿಡ ಯವ್ವ. ಅದು ಅಲ್ದನ ಒಂದು ಕಾಯಿ ಮುಟ್ಟಕ್ಕೆ ಬಿಡಂಗಿಲ್ಲ. ನಾವು ಹಗ್ಲೆಲ್ಲ ಇಲ್ಲಿ ಬದುಕು ಮಾಡಿರ್ತೇವೆ, ಮತ್ತು ತರಕಾರಿ ತರಕಾರಿ ಎಲ್ಲರ ಪೇಟೆಗೆ ಹೋಗೋದಾಕತ್ತೇನ? ಹಂಗೆ ಮಾಡ್ತಾರೆ ಪಾಪ ನಮ್ಮ ಲಲಿತಕ್ಕೆ ಹಂಗಲ್ಲವ, ಎಲ್ಲ ಕೊಡ್ತಾಳೆ, ದೌಡ್ ಮರ ಆಗೈತಿ. ಅದು ಕರೆ ಬಿಡು. ಆಕೆ ಲಲಿತಕ್ಕೆ ಹಂಗದಾಳ ಅಂತಂದ ದೇವ್ರು ಇಷ್ಟು ಚಲೋ ಬೆಳೆ ಕೊಡ್ತಾನೆ. ಯಾವ್ದಾರ ಬೆಳೆ ಹಾಕ್ಲವ ಹುಸಿ ಹೋತು ಅನ್ನಂಗಲ್ಲ ನೋಡು, ಹೆಂಗಾರ ಮಾಡಿ ಫಸಲ್ ಬಂದ ತೀರ್ತೈತೆ ಆಕೆ ಕೈಗೆ. ಪುಣ್ಯಾತೀತ್ ನೋಡವ ಕರೆನ.
ಹೌದೌದು, ನೀನು ಅನ್ನೋದು ಖರೇನ. ನೋಡು ಈ ಮೆಣ್ಸಿನ ಗಿಡನ ಯಾವ ಪರಿ ಕಾಯಿ ಬಿಟ್ಟವು ತೀರ ಏನವ ಗುಚ್ಚು ಗುಚ್ಚಾಗ್ಯಾವು. ಈ ಪರಿ ಕಾಯಿ ಬಿಟ್ಟದ್ ನಾನೆಲ್ಲ ನೋಡ್ಲಿಲ್ಲವ. ಹಾಂ, ಅಡ್ಡಿಲ್ಲ, ಕಾಯಿ ಜಗ್ಗು ಐತ್ ಬಿಡು. ಪುಣ್ಯ ಮಾಡ್ಯಾಳ ಅಲ್ತಕ್ಕ ಇಂಥ ಹೊಲ್ದಾಗ. ಬೆಳೆ ಬೆಳಿತಾಳ ಅಂದ್ರೆ.
ಏನ್ರವ ಬರೀ ಮಾತಾಡಕತ್ತವ ಏನ ಕಾಯಿ ಪಾಯಿ ಹೆರಕತ್ತೀರ? ಎಲ್ಲಿ ಪುಟ್ಟಿನ ಕಾಣವಲ್ವಲ್ಲ, ಎಲ್ಲಿ ಎಲ್ಲಿ ತುಂಬಿಸ ಇಲ್ಲ ಏನ್ ನೀವು? ಅಯ್ಯವ್ವ, ನಿಮಗಂತ ಹೇಳಿ ಹೇಳಿ ಸಾಕತ್ತವ. ನಮ್ಮ ಅತ್ತೆ ಬಂದ್ಲ ಅಂದ್ರ ನಿಲ್ ಕೊಡಲ್ಲ ಕುಂದ್ರ ಕೊಡಲ್ಲ ನೋಡಿ ನಿಮ್ಮನ್ನ ಹಂಗೆ ಮಾಡ್ತಾಳ. ನಾನು ಹೋಗ್ಲಿ ಬಿಡತ್ಲಾಗ ಅತ್ತಿ ಕಾಣಿಸ್ಬಾರ್ದು ಕೆಲಸ ಮಾಡಕ್ ಬಂದರಿಗೆ ಅಂತ ಸುಮ್ಮನಿದ್ರ ತೀರ ಮಾಡ್ತೀರವ ನೀವು.
ಅಯ್ಯ ಲಲಿತಕ್ಕ, ಎದಕ್ಕೆ ಹಂಗೆ ನೋಡ್ಲ್ದಂಗೆ ಮಾತಾಡ್ತೀಯವ? ನೋಡಿಲ್ಲಿ ಪುಟ್ಟ ಗಂಟ್ಲೆ ಕಾಯಿ ಹರಿದವಿ ನಾವ ಐತ್ಲ ಕಾಲ್ ಕೈಯಾಗಾದ್ರ ತುಳ್ದಾಡ್ ಗಿಳ್ದಾಡವೆ ಅಂದು ಅತ್ತ ಸರಿ ಸೆಟ್ಟವೆ. ನೋಡ್ಯಾರ ನೋಡಿಲ್ಲ ಒಂದಿಷ್ಟು ಎಷ್ಟು ಅದಾವ ಅನ್ನೋದು ಕಾಯಿನ.
ಹೌದೇನ, ಚಲೋ ಆತ್ ಬಿಡ. ನೋಡಿದ್ದಲ್ಲಾಗ ನಾನು ಅದಕ್ಕಂದೆ, ಬರೇ ಯಾವಾಗ ನೋಡಿದ್ರೆ ಪಂಟ್ ಹಚ್ಕೊಂತ ನಿಂದಿರ್ತೀರಲ್ಲ, ಅದಕ್ಕೆ ಇವತ್ತು ಹಂಗ ನಿಂತಿರ ಅಂತ ಮಾಡಿದ್ದೆ. ಸರಿ ತಗ, ಆಗ್ಯಾವಲ್ ಕಾಯಿ ಅತ್ಲಾಗ ಹಾಕ್ಬಿಡ್ರಿ ಅವನ್ನ, ಹಾಕಿ ಮತ್ತೆ ಇನ್ನೊಂದು ಬುಟ್ಟಿ ಎಳ್ಕರಿ ತಗ.
ಸರಿ ತಗ ಲಲಿತಕ್ಕ. ಲಲಿತಕ್ಕ, ಅಂದಂಗೆ ಮೆಣ್ಸಿನ್ಕಾಯಿ ಭಾಳ ಚಲೋ ಅದಾವ. ಈ ಮೆಣ್ಸಿನ್ಕಾಯಾಗ ಮಿರ್ಚಿ ಮಾಡಿದ್ರೆ ಭಾಳ ರುಚಿ ಆಕ ನೋಡು. ಈ ತಗೋ ಜಮ್ಮಸ್ ಖಾರನೂ ಇರೋದಿಲ್ಲ, ಅತ್ಲ ಸಪ್ಪಗೂ ಸಾಯಂಗಿಲ್ಲ, ಬರ್ತಿ ರುಚಿ ಹಾಕವು ಘಮ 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 ಅಂತ ನೋಡು. ಹಂಗ ಎಣ್ಣೆ ಮಿರ್ಚಿ ಕರದೆ ಅಂದ್ರೆ.
ಯಾಕಲೇ ಹೇಮಿ, ಮತ್ತೇನಾರ ಬೈಕ್ ಬೈಕ್ ಇಟ್ಟವ ಏನು? ಆಗ ಮೆಣಸಿನ್ಕಾಯಿ ನೋಡಿದ್ರಾಗ ಮಿರ್ಚಿ ನೆನ್ಪಾಕತಿ ಅಂತೀಯಲ್ಲ.
ಹೋಗ ಯವ್ವ, ಏನು ಮಾಡ್ತಿದಿ? ಇರ ಎರಡಕ್ಕ ಚಂದ ಮುಕ್ಳಿ ಚಡ್ಡಿ ತಂದು ಹಾಕ ದಿಕ್ಕಾಗಂಗಿಲ್ಲ. ಅದೇ ಏನ ಈಗ ನನ್ನ ಗಂಡ ಒಂದಿಟ್ಟು ಕುಡಿಯೋದು ಬಿಟ್ಟಾನ ಅಂದು ಬಳೆ ಬಚ್ಚೆ ಆಗೈತೆ ನಂದು. ಇಲ್ಲ ಅಂದ್ರೆ ಹೊಟ್ಟೆ ತಿನ್ನೋ ಕೂಳ್ಗಿನ ಭಾರಿ ಕಷ್ಟ ಇತ್ತು ಯವ್ವ. ಎಟಾತಿದ್ರೆ ನಮ್ಮ ತವ್ರ ಮನೆಯಿಂದ ತರ್ಬೇಕು ತಿನ್ಬೇಕು ಆ ಲೆಕ್ಕಾಗಿತ್ತು. ಇಲ್ಲಿ ನೋಡಿದ್ರೆ ವರ್ಷ ಪೂರ ಏನು ಕೂಲಿರಲ್ಲ ಏನಿರಲ್ಲ. ನಾವು ಹೆಣ್ಮಕ್ಳು ದುಡ್ದದ್ದು ಎತ್ತಾಕತ್ತಿ ಪೂರ ಮಂತ್ಯಾನಕ್ಕೆ. ಏನೋ ಈಗ ಒಟ್ಟು ಚಂದ ಆಗೈತೆ ನನ್ನ ಬಳೆವು ಅಂತಂದ್ರೆ ಮತ್ತೆ ಇನ್ನೊಂದು ಮಾಡ್ಕೊಂಡು ಏನು ಮಾಡಂದಿ, ಬೇಡವಾ ಸಾಕು. ಅದೇನ ಅಂತಾರಲ್ಲ, ಆರ್ತಗೊಂದು ಮಗಳು ಕೀರ್ತಗೊಂದು ಮಗ ಅನ್ನಂಗೆ ಒಂದು ಹೆಣ್ಣು ಒಂದು ಗಂಡು ಕುಡಿ ಐತಿ, ಸಾಕ ಸಾಕವ ಯವ್ವ. ಆದ್ರನ್ನ ಬಿಟ್ಕೊಳಕ್ ಹೋಗೋದಿಲ್ಲ ನೋಡಿ ನಾನಂತ.
ಹೌದ್ ಬಿಡ, ನೀ ಅನ್ನೋದು ಕರೆವ. ಅಂದಾಗ ನೀ ಎಲ್ಲೇ ಸುಮ್ಮನೆ ಇತ್ಲ ಹೊಲಕ್ ಬಂದ್ಬಿಟ್ಟೆ ಅಲ್ಲ? ಬರೋದಲ್ಲ ವ್ಯಾಪಾರಕ್ಕೆ ಹೋಗ್ತಾನೆ ನನ್ ಗಂಡ ಹೇಳೋಣ ತರಕಾರಿ ಹಾಕಿಸ್ತಾನೆ ಅಂತಂದು ಅಲ್ಲಿ ಹೋಗ್ತಾನೆ ಅಂತ ಅಂದಿದ್ದೆ ನಾ ಕರೆದ್ರ. ಯಾಕ ಇದ್ಕಿದ್ದಂಗ ಬಂದ್ಬಿಟ್ಟಲ್ಲ? ಏನ್ ಮಾಡ್ಬೇಕು ಬಿಡಲ್ಲ ತಕ, ಅಲ್ಲಿ ವ್ಯಾಪಾರ ಗಿರಾಕ್ ಬಂದಾಗ ಅಟ್ ಮಾತಾಡ್ತೇವೆ, ಇಲ್ಲ ಅಂದ್ರೆ ಬರೇ ತಲ್ಯಾಗ ಹಾಳ ಮುಳ ಅದ ವಿಚಾರ ಬರಕತ್ತತೆ. ಈ ಹೊಲ್ದಾಗ ಆದ್ರ ನಾಲ್ಕು ಮಂದಿ ಜೊತೆಗೆ ಮಾತಾಡ್ಕೊಂತ ಕಾತಾಡ್ಕೊಂತ ಹೊತ್ತು ಹೋಕತಿ ಅಂತ ಹೇಳಿ ಬ್ಯಾಡಪ್ಪ ತರಕಾರಿ ಎಲ್ಲ ಏನ್ ಹಾಕ್ಸಕ್ ಹೋಗ್ಬೇಡ, ಬೇಕಾದ್ರೆ ಸ್ವಲ್ಪ ಹಾಕಿಸ್ಕೊಂಡು ನೀ ಬಂದು ಮುಗಿಸ್ಕೊಂಬ ವ್ಯಾಪಾರನ, ನಾನು ಹೊಲಕ್ಕೆ ಹೋಗ್ತಾನೆ ಅಂತ ಹೇಳಿ ಇತ್ಲ ಬಂದು ನೋಡ್ಲಂತಕ. ಹೌದೇನ, ಚಲೋ ಆತ್ ಆತಾಡ. ನಾನ ಬರೋಣ ಅನ್ಕಂಡೆ ಮನೆ ಕಡೆಗೆ, ಮತ್ತೆ ಇಲ್ಲಿ ಹೊಲ್ದಾಗ ಒಂದು ಕೆಲಸ ಐತಿ, ಈಗ ಬಂದು ಕುತ್ಕೊಂಡ್ರೆ ಎಲ್ಲ ಅಲ್ಲಿ ಹೊತ್ತು ಹೋಗ್ಬಿಡ್ತೈತಿ, ಕೆಲಸ ಆಗಂಗಿಲ್ಲ. ಸುಮ್ಮನೆ ನಮ್ಮ ಅತ್ತಿ ಮೊದ್ಲೇ ನಂಗೆ ಸುಮ್ಮನೆ ಇರೋದಲ್ಲ ಬಿಡ, ಭಾಳ ಬೇದಾಡ್ತೈತಲ್ಲ, ಅದಕ್ಕೆ ಹೊಲಕ್ಕೆ ಬಂದೆ. ಸಂಜೆ ನಾವು ಹೋದ್ರ ಆತ್ ಬಿಡು ನಿಮ್ಮ ಮನೆಗೆ ಅನ್ಕಂಡೆ. ಸರಿ ನೀನ ಬಂದಲ್ಲ ಇಲ್ಲೇ, ಚಲೋ ಆತ್ ಬಿಡು, ಎರಡು ಮಾತಾಡಿದ್ರೆ ಆಗೋತಿಲ್ಲೇ.
ಲಲಿತಕ್ಕ, ಇವತ್ತು ಸುಮ್ಮಿಗೆ ನೀನು ಅರ್ಧ ಪಗಾರ ಕೊಡ್ಬೇಕು ನೋಡು. ನಾವು ಲೇಟಾಗಿ ಬಂದೆ ಅಂದ್ರೆ ಅರ್ಧ ಪಗಾರ ಕೊಡ್ತಾನೆ ನಾನು, ಲೇಟಾಗಿ ಬಂದಿರಿ ಹಂಗೆ ಹಿಂಗೆ ಅಂತ ಒದಾಡ್ತೀನಿ. ನಮಗಾದ್ರೆ ಸುಮ್ಮಿಗಾದ್ರೆ ಚಲೋ ಆತ್ ಬಿಡು, ಈಗ ಬಂದೆಲ್ಲ ಅಂತ ಕರಿತೀಯಲ್ಲ, ಅರ್ಧ ಪಗಾರ ಕೊಡ್ಬೇಕು ನೋಡುವ, ಅವ್ರಿಗೊಂದು ನಮಗೊಂದು ಮಾಡಂಗಲ್ಲ ನೀನು.
ಇಲ್ಲಾಂದ್ರೆ ನನಗೂ ಪೂರಾ ಪಗಾರ ಹಾಕೊಡು ಮೊನ್ನೆದು. ನೀನು ಅರ್ಧ ಮುರಿತೇನೆ ಅಂದೆಲ್ಲ, ಹಂಗೆಲ್ಲ ಮುರಿಯೋದು ಪರಿಯೋದು ಇಟ್ಕೊಬೇಡವ. ಅಲ್ಲಲ್ಲೇ ಖುಷಿ, ಯಾರಿಗೆ ಹೇಳಕತ್ತಿ ನೀನು? ಹಾಂ, ಅರ್ಧ ಪಗಾರ ಕೊಡ್ಬೇಕಂತೇಳಿ. ಯವ್ವ, ಲಲಿತಕ್ಕರ ಆಕಿ ಭಾಳ ಕಸ ಕಸಿ ಅದಾರವ. ಪಗಾರ ಇಲ್ದಂಗೆ ಕೆಲಸ ಮಾಡಂದ್ರೆ ಈಗ ಮಾಡಕ್ಕೆ ತಯಾರದಾಳ. ನೀವು ಅರ್ಧ ದಿವಸನ ಬಂದ್ರೂ ಪೂರ ಪಗಾರ ಕೊಡ್ತೇನೆ ಅನ್ನಕ್ಕೆ ಈಗ ತಯಾರದಾಳ ಲಲಿತಕ್ಕ. ಅವ್ರೇನವ ಭಾಳ ಹೊಂದಾಣಿಕೆ ಅದಾರ ತಗ, ನಮ್ಮ ಹಂಗಲ್ಲ. ಮಾಡ, ನೀ ಕೆಲಸ ಮಾಡಕತ್ತೇನು?
ಹೇಮಿ, ಬರೇ ಇಂಥ ತಿಂಡಿ ಮಾತ ನೋಡ್ಲೆ ನೀನು. ಬದುಕ್ ಮಾಡೋದ್ ಬಿಟ್ಟು ಹೆಂಗ ನಿಮ್ಮ ನಾವ್ಯಾಕೆ ಹಂಗೆ ಮಾಡಕ್ ಹೋಗೋಣ? ಆಕಿ ಪೂರ ಪಗಾರ ಕೊಟ್ರನ ಬರ್ತಾಳ, ಇಲ್ದ ಅಂದ್ರ ಪುಕ್ಷಟೆ ಕೆಲಸ ಮಾಡುವ ಅಂದ್ರೆ ಆಕೆ ಯಾಕೆ ಬರಕ್ ಹೋಗ್ಕಳ? ಅಷ್ಟಕ್ಕೂ ನಾವು ಯಾರ ಕಡೆದ ಪುಕ್ಷಟೆ ಕೆಲಸ ಮಾಡಿಸ್ಕೊಳಂಗಿಲ್ಲ. ಕೆಲಸ ಮಾಡಿಸ್ಕೊಂಡ್ವಿ ಅಂದ್ರೆ ಅದಕ್ಕೆ ತಕ್ಕಂಗೆ ಪಗಾರ ಕೊಟ್ಟ ತೀರ್ತೇವೆ.
ಅಯ್ಯ ಲಲಿತಕ್ಕ, ಇದ ಮಾತಿಗೆ ಸಿಟ್ಟಿ ಬರ್ತಿಲ್ಲ ಇವ. ನಾನು ಹಂಗ ಸುಮ್ಮನೆ ನಕಲಿ ಮಾಡಿದೆ, ಹೊತ್ತು ಹೋಗ್ಲಿ ಅಂತಂದು.
ಹೌದನ? ನೀನು ನಕಲಿ ಮಾಡಿದೆ? ನೀ ನಕಲಿ ಮಾಡಿದ್ ನೋಡಿ ನಾನು ನಕಲಿ ಮಾಡಿದೆ. ಖರೆ ಖರೆ ಅನ್ಕೊಂಡೆ ನನ್ನ ಮಾತು ನೀನು.
ಅಂದಂಗ ನಿನ್ನ ಮಗಳ ಮದುವೆ ವಿಚಾರ ಎಲ್ಲಿ ತನಕ ಬಂತಲ್ಲೇ ಸುಮ್ಮನೆ?
ಎಲ್ಲಿ ತನಕ ಬಂತ ಅನ್ನಕ್ಕೆ ಏನೈತವ? ಎಲ್ಲಿ ಬಂತ ಸಂಗಯ್ಯ ಅಂದ್ರೆ ಅಲ್ಲಿಗೆ ಬಂತ ಸಂಗಯ್ಯ ಅನ್ನಂಗ. ಅಲ್ಲೇ ನಿಂತತಿ. ಆರು ಕೇರಂಗಿಲ್ಲ, ಮೂರು ಕೇಳಂಗಿಲ್ಲ. ಅವ್ರು ಕೆಳಗೆ ಇಳುವಲ್ರ, ನಾವು ಮ್ಯಾಲ ಹತ್ತವಲ್ವೇ? ಹಂಗಾಗಿ ಸದ್ಯಕ್ಕೆ ನಿಂತಂಗ ಈಗ ಮದುವೆ ವಿಚಾರ.
ಇದ್ಕಿದ್ದಂಗ ಯಾಕ ನಿನ್ನ ಮಗಳನ್ನ ದೊಡ್ಡ ಮಗಳ ಮನೆ ಕಳಿಸ್ಬಿಟ್ಟಿದಿ? ಇಲ್ಲೇ ಇರ್ತದ್ಲ, ನಿನಗ ಕೈಯ ಬಾಯಾಗ ಆಸರಾಗಿ.
ಅದು ಹುಡುಗರು ಯಾಡಲ್ಲ ಕಾಡ್ತಾವ ಭಾಳ, ಅದಕ್ಕೆ ಇವ 4 ದಿನ ಕರ್ಕೊಂಡು ಹೋಗ್ಕಂದೆ. ಹುಡುಗರ್ನ ಹಿಡಿದು ಹಿಡಿದು ಸಾಕಾಗೈತೆ ನನಗೆ ಅಂತಂದ್ಲವ, ಅದಕ್ಕೆ ಕರ್ಕೊಂಡು ಹೋಗು ಅಂದೆ. ಯಾಕೆ ಅಕ್ಕನ ಮನೆ ತಂಗಿ ಹೋಗ್ಬಾರ್ದೇನ? ಏನ್ ಬಿಡವ, ಎಲ್ಲ ಅಳಗಾಡ್ಸಿ ಅಳಗಾಡ್ಸಿ ಕೇಳ್ತೀರಿ ನೀವಂತ.
ಅಲ್ಲ ಸುಮ್ಮನೆ, ಬೇಕಾದಂಗೆ ಹಾಂ ದೇವ್ರು ಏನು ಕಡಿಮೆ ಮಾಡ್ಯಾನವ ನಿನಗೆ? 25-30 ಲಕ್ಷಕ್ಕೆ ಹೊಲ ಹೊಂಟತಿ, ಪ್ಯಾನ್ ಕುಂದಿರ್ತಾವ ಅಂತಂದು. ಆದ್ರೆ 4 ಲಕ್ಷ ಕೊಟ್ಟು ಯಾಕೆ ಮಗಳಿಗೆ ಮದುವೆ ಮಾಡಬಾರ್ದು? ಆ ಹುಡುಗ ಭಾರಿ ಇದು ಮಾಡ್ತದ ಪಾಪ. ಬಂದಿತ್ತಲ್ಲ ಮೊನ್ನೆ ನೋಡಿದೆ, ಮಕ ಈಟ್ ಮಾಡ್ಕೊಂಡು ಹೋತು. ಕೊಟ್ಟು ಮದುವೆ ಮಾಡಿದ್ರೆ ಮುಗಿದು ಹೋಗ್ತಿತ್ತವ.
ಅಯ್ಯ ಮಾತಾಡೋದು ನೋಡಿಕಿ, 25-30 ಲಕ್ಷ ಬರ್ತಾವಂದ್ರ ಏನು ಓಟ್ ನಾವ ಇಟ್ಕೊಂಡ್ ಕುಂದ್ರದೈತೇನ? ಅದಕ್ಕೆ ಏಸ್ ಮಂದಿ ಕೊಡ್ಬೇಕು? ನಮ್ಮ ಭಾಗ್ಯ ಹೋದಳ, ದೊಡ್ಡ ಮಗಳಿಗೆ ಒಟ್ಟು ಕೊಡ್ಬೇಕು. ತೀರಾ ಏನು ಇಲ್ದನ ಹಂಗ ಬಿಡಾಕತ್ತೇನ? ಮತ್ತೆ ಸಣ್ಣಕ್ಕಿ ಮಾಡ್ತಾವ, ದೊಡ್ಡಕ್ಕಿ ತಕ್ಕಂಗ ಮಾಡ್ಬೇಕು. ಪಾಪ ಅವ್ರಂತ ಅವಾಗ ಏನು ಕೇಳಿಲ್ಲ, ನಾವು ಏನು ಕೊಟ್ಟಲ್ಲ, ಈಗಾರ ಕೊಡೋದು ಬೇಡನ? ಬಂದಿದ್ ರೊಕ್ಕ ಎಲ್ಲ ಬರೇ ತೂರಿ ಖಾಲಿ ಮಾಡ್ಬಿಡ್ದಂತಾಗ ನೀ ಅಂದಂಗ. ಅಲ್ಲ, ಎಷ್ಟು ಇರ್ಬೇಕು ನೋಡಿ ಬೆಂಗಳೂರಿಗೆ. ಊರು ಸಹ ಬರಿ ಕೆಟ್ಕೊಂಡು ಇವ್ರು ಏನ್ ಮಾಡ್ತಿದ್ದಾರೆ? ಹೊಲ್ದ ಬದುಕ್ ಮಾಡಕ್ ಬಂದಾರ, ಚಂದ ಬದುಕ್ ಮಾಡ್ಬೇಕ. ಆರಾಮ್ ನಿಂತ್ಕೊಂಡ್ ಹಲ್ಟಿ ಹೊಡ್ಯಾಕತ್ತಾರ ನೋಡ. ಅಡಿ ಬೇಷ ಹಿಟ್ಟಿದೆ ಅಂದ್ರ ಗೊತ್ತಾಕತಿ ಇವ್ರಿಗೆ. ಅಲ್ರಲ್ಲಿ ಊರು ಸಬರಿ ಕಟ್ಕೊಂಡು ಮುಲ್ಲ ಸೊರಗಿದ್ದ ಅನ್ನಂಗ ನಿಮ್ಗೆ ಎದಕ್ ಬೇಕು ಆಕಿ ಮನೆ ಸಮಾಚಾರ? ಅಷ್ಟಿತ್ತಂದ್ರ ಆಕಿ ಮನೆಗೆ ಹೋಗಿ ಕುತ್ಕೊಂಡ್ ಮಾತಾಡ್ರಿ. ಇಲ್ಲಿ ಹೊಲ್ದ ಬದುಕಿ ಬಂದಾಗ ಬರೇ ಮಾತು ಹಚ್ಕೊಂಡ್ ನಿಂತ್ಕೊಂಡ್ರಿ ಅಂದ್ರ ಎಷ್ಟ್ ಸಲ ಹೇಳ್ಬೇಕವ ನಿಮಗಂತ? ಒಟ್ಟ ನಾಚಿಕೆನ ಇಲ್ಲ ನೋಡು. ಬರೇ ಹಿಂಗ್ ಮಾತು ಹಚ್ಕೊಂಡ್ ನಿಂತ್ಕೊಂಡ್ ಹೊತ್ತು ಗಳಿತೀರಿ. ಹೋಗ ಯವ್ವ, ಏಟ್ ಹೇಳ್ಬೇಕು? ಇನ್ನೊಂದ್ಸಲ ಹಿಂಗೆ ಬಂದ್ರಿ ಅಂದ್ರೆ ನೀವು ಕರೆ ಅಂದ್ರೆ ಕೆಲಸ ತಗೊಳಂಗಲ್ವ. ನಾನು ಬೇರೆ ಕೆಳಗಲ್ ಒಣಗಿಂದ ಆಳ್ತಂಬರ್ತಾನೆ. ಮತ್ತೆ ನಿಮ್ಮನ್ ಬಿಟ್ಟು ಅವ್ರಿಗೆ ಹೇಳಿದ್ರೆ ಯಾಕಲ್ಲ ತಕ ನಾವು ಮಾಡ್ತದಲ್ಲೇನ, ಹಂಗ ಹಿಂಗ ಅಂತ ಮಾತಾಡ್ತೀರಿ ಅಂತ ನಿಮಗೆ ಹೇಳಿದ್ರೆ ಹಿಂಗ್ ಮಾಡ್ತೀರಿ ನೋಡು. ಹೆಂಗ್ ಮಾಡ್ಬೇಕು ಹಿಂಗ್ ಮಾಡಿದ್ರೆ ನೀವು?
ಸೆಟ್ ಮಾಡ್ಕೊಬೇಡ ಅಲ್ಲತಕ್ಕ. ಬಗ್ಗಿ ಬಗ್ಗಿ ಸೊಂಟ ನಾನು ಯಾಕತ್ತೈತೆ ಬಿಡ, ಮೆಣ್ಸಿನ್ಕಾಯಿ ಹರಿದು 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 ಅದಕ್ಕೆ ಕೊಟ್ಟು ಹಂಗ ನಿಂತ್ಕೊಂಡಿವವ. ನೀನಂತ ಸರಿ ತಗ, ಈಗ ಹರಿತೇವಲ್ಲ, ಆಗೋತು. ಹೇಮಿ, ನಾನು ಹೊಟ್ಟೆ ಯಾಕೆ ಗುಡು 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 ಅನ್ನಕತ್ತೈತಿ, ಒಂಚೂರು ಅತ್ತ ಹೋಗ್ಬರನ್ ಬರ್ತೀಯನ್ಲೇ? ಇಲ್ಲಿ ಹೋಗ, ನನಗೆ ಬಂದಿಲ್ಲ. ಅಷ್ಟಕ್ಕೂ ಇಲ್ಲಿ ಚಂಬಿಲ್ಲ ಏನಿಲ್ಲ, ಅಲ್ಲಿ ಕುಂತೇನು ಕಲೀಲ್ ವರ್ಷಕೊಂಡ್ ಬರ್ತೀಯೇ? ಸುಮ್ಮನೆ ಮನೆಗೆ ಹೋದ್ಮೇಲೆ ಹೋಗುವಂತ ಸಂಜೆ ಮುಂದೆ. ಈ ಬಾರ್ಲಿ, ನನಗೆ ಅರ್ಜೆಂಟ್ ಆಗೈತಿ. ತಡಿ ಅಂದ್ರೆ ತಡೆಯಕ್ಕೆ ಅದೇನು ನನ್ನ ಗಂಡ ಏನು? ಯಾರನ್ನ ನಿಲ್ಲಿಸ್ಬೋದು, ಆದ್ರೆ ಇದನ್ನ ಮಾತ್ರ ನಿಲ್ಸಕ್ಕಾಗಂಗಿಲ್ಲ. ಬಾರ, ಒಂದು ಹೆಜ್ಜೆ ಹೋಗ್ಬರನ, ಒಬ್ಬಕ್ಕೆ ಹೋಗಕ್ಕೆ ಹೆದರ್ಕಾಕತಿ. ನೀ ದೂರಕ್ಕೆ ನಿಲ್ವಂತ ಬಾ ಆದ್ರ.
ಏ ಹೋಗಲೇ, ಮತ್ತೆ ಈ ಹೊಲ ತುಂಬಾ ಉದ್ದಕ್ಕೂ ಹೋಗ್ಯಂತ ಹೋಗಿದಾಳ. ಮೊದ್ಲ ಮೆಣಸಿನ್ಕಾಯಿ ಹರಿಯಕ್ ಅಡ್ಡಾಡಕತ್ ನಾವು. ಅಪ್ಪ, ಮೆಣಸಿನ್ಕಾಯಿ ತಿನ್ನೋ ಮುಂದೆ ನೆನಪು ಬಂತಂದ್ರೆ ವಾಂತಿ ಬಂದಂಗ ಆಕೈತವ ಯವ್ವ. ಮೊದ್ಲು ಹೋಗು ಹೋಗ, ಎದ್ ನಡ್ರಿ ತಗ.
ಅಯ್ಯೋ ಲಲಿತಕ್ಕ, ನೀ ಹೆಂಗೆ ಮಾಡ್ತೀಯ? ಯಾರಿಗೆ ಬರ್ಲಾರ್ದು ಬಂದತ್ತೇನ? ಏನು ಮಾಡ್ಬೇಕು? ಹೊಟ್ಟು ಗುಡು ಗುಡು ಅಂದ್ರೆ ಅದೇನು ಹೇಳಿ ಕೇಳಿದ್ದೇನ? ಯಾಕ ನೀವು ಹೋಗಂಗಿಲ್ಲ ನಿಮ್ಮ ಮನೆಗೊಳಗ?
ಎಲ್ಲರೂ ಹೋಗ್ತಾರಲೇ ಜಗತ್ತಿನ ಮೇಲೆ, ಯಾರು ನಾನು ಅನ್ನೋರು ಬಿಡಂಗಿಲ್ಲ ನೋಡಿ. ಇದನ್ನ ಎಲ್ಲರೂ ಹೋಗಕ ಬೇಕು. ಆದ್ರೆ ಎಲ್ಲರೂ ನಿನ್ನಂಗೆ ಮಾಡಕ್ ಹೋಗೋದಲ್ಲ ಬಂಡಾಟನ. ಬಂದಿದ್ರ ತಣ್ಣಗ ಹೋಗು. ಆ ಚೆರಿಗಿಲ್ಲ ಅಂದ್ರೆ ಏನಾತು, ಆ ಕಡೆ ಕಲೆದರಗ್ನಾಗ ಆ ಬಾಟ್ಲಿ ಪಾಟ್ಲಿ ಬಿದ್ದಿರ್ತಾವ ನೋಡು, ಅದನ್ನ ತಗೊಂಡು ನೀರ್ ಹಿಡ್ಕೊಂಡು ಹೋಗ್ರವ ಯವ್ವ. ಮತ್ತೆ ಯವ್ವ ನಮ್ಮ ಹೊಲ ತುಂಬ ಅರ್ಬಾಟ ಎಬ್ಬಿಸಿ ಎಬ್ಬಿಸಿರಿ ನೀವು. ವಾ ಥು, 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 ಏನ್ ಕರ್ಮ ಏನ.
ತಗರಲಿ, ಚರಿಗೆ ತಗೊಂಬಂದ ನೋಡು. ಅವಕ್ಕೂ ಚರಿಗೆನಾರ ಒಯ್ರಿ, ಕಡೆಗೆ ಇಲ್ಲಿ ಕೊಡಪಾನ ಐತೆ ನೋಡು, ಕೊಡಪಾನಾರ ಒಯ್ದು ಬಿಡ್ರಿ ಅತ್ಲಾಗ, ಇಬ್ರು ಹೋಗ್ತೀರಿ. ತಡಿ ಪುಸಿ, ಬರ ಕೇಳಂಗ ಒಬ್ಬಕ್ಕೆ ಓಡಕತ್ತಿದ್ದಲ್ಲ. ಹೋಗ ಹೋಗ, ನೀನು ಕುಟ್ಟಾಗೇನ ಒತ್ರ ಕಟ್ಟ ಬಂತಂದ್ರ ಯಾರನ್ನ ಕೇಳೋದಿಲ್ಲ ಅದು. ಸರ್ವತ್ತಾಗಿರುವಲ್ದಕ್ಕ ಅಷ್ಟತ್ನಾಗ ಕದ ತೆಗೆದು ಮೊದ್ಲು ಹೊರಗೆ ಹೋಗಿ ಬರ್ಬೇಕು. ನಿನ್ನೆಲ್ಲಿ ಕಾಯ್ಕೊಂತೀನಿಲ್ಲ ಕೋಲು ಅದು ಇಂಥ ಹಾಡ ಆಗ್ಲ. ಹೋಗ ಹೋಗು, ಹಿಂದಿಂದ ಬಾ ನೀನು ಹುಕ್ಕ, ನಾನು ಅರ್ಜೆಂಟ್ ಐತಿ. ವಾ.
ಸಾವ್ಕಾಸ್ ಹೋಗ್ರಲೇ ಪುಸಿ, ಏಮಿ ಮುಕ್ಕರ್ಸ್ಕೊಂಡ್ ಹೊಲ್ದಾಗ ಬಿದ್ದಿದ್ದಿರ ಮತ್ತೆ ಕಲೆದಾಗ. ಆ ಗುಂಡವ, ಆ ಕೊಡ್ಪಾನ ತೆಗಿಟ್ಟು ಮೆಣಸಿನ್ಕಾಯಿ ಓಸ ಹಳೇದು ಪುಟ್ಟೈತಲ್ವ ಇನ್ನೊಂದು ದೊಡ್ಡದು, ಅದಕ್ಕೆ ಹಾಕಿ ಬಂದ್ಬಿಡು. ಅಂದ್ರೆ ಅದಾದ್ರ ಅವ್ರಿಗೆ ತೂಕ ಮಾಡ್ಕೊಳಕ ಚೀಲಕ್ಕೆ ಸುರ್ಕೊಳಕ್ ಪಾಡಕತ್ತದ ಅದಕ್ಕೆ.
ಹ್ಞೂ ಸರಿ ತಗಲ್ಲ ತಗ.
ಆದ್ರೆ ನಮ್ಮ ಗುಂಡವ ಜಗ್ಗದು ಸುಧಾರ್ಸ್ಕೊಂಡ್ ನೋಡಿ ಈಗ. ಆ ಹುಡುಗ ಹುಟ್ಟಿದ ಮೇಲೆ ಅಂತೂ ಭಾಳ ಸುಧಾರ್ಸ್ಕೊಂಬಿಟ್ಲ. ತಾಯಿ ಮಗಳು ಪಾಪ ಭಾರಿ ಹೊಂದಿಕೆಗೆ ಅವ್ವ. ನಾ ಎಲ್ಲಾಕೆ ಹುಡುಗ ಓಡೋಗಿ ಮದುವೆ ಆದಾಗ ಏನು ಹಿಂಗೆ ಇರ್ತಾವನ ಬಿಡಪ್ಪ ಇವು, ನಾಳೆ ಒಂದ್ಕೊಂದು ಅಕ್ಕವ ಇಲ್ಲ ಅನ್ನಂಗಾಗಿತ್ತು. ಆದ್ರನ ಆಕೆ ದೊಡ್ಡ ಗುಣ ಮಾಡಿಲ್ಲ. ತಾಯಿಯಾಗಿ ಅಷ್ಟಕ್ಕೆ ಬೈದ್ರನ ಮಗಳು ಸಣ್ಣಕ್ಕೆ ಆಗಿ ಅವ್ರ ಒಂದು ಎಲ್ಲ ಚಾಕ್ರಿ ಮಾಡಿಲ್ಲ ಬಿಡು. ಮೆಚ್ಚಬೇಕಂತ ಹುಡುಗಿಯರ್ನ. ಏನು ಮಾಡೋದು ಬಿಡಲ್ಲ ಅಂತಕ, ಎಲ್ಲರದು ಒಂಥರ ಹಣೆ ಬಾರ. ನೋಡ್ತಿಲ್ಲ ಅವರು ಹಂಗ ಹಾವು ಮುಂಗ್ಸಿಗತೆ ಇದ್ರ ತಾಯಿ ಮಗಳು ಈಗ ಎಂಥ ಚಲೋ ಆಗ್ಯಾರ. ನಮ್ದು ನೋಡ್ತಿಲ್ಲ, ಹಾಲು ಜೇನ್ ಹೆಂಗಿತ್ತು ಹುಡುಗಿ, ಯಾ ನಮ್ನೆ ಆಗೈತಿ. ಯಾ ನಮ್ನೆ ಉಲ್ಟಾ ಉಲ್ಟಾ ಮಾತಾಡ್ತೈತಿ. ಯಪ್ಪ, ಸಾಕು ಸಾಕಾಗತ್ತೆ ಅಂತಕ ನನಗೆ. ಏನು ಹೇಳ್ಬೇಕಕ್ಕಿಗೆ ಅನ್ನೋದು ತಿಳಿದಂಗೆ ಆಗೈತಿ. ಇಷ್ಟರ ಕೆಟ್ಟ ಬೇಜಾರಾಗೈತಿ ನಮ್ಮ ಪಲ್ಲವಿ ಮೇಲೆ ನನಗೆ.
ಅನ್ ಬಾಯಿ ಮಾತು ಹೇಳಕ್ಕಾಗಲ್ಲ ಬಿಡು ನನಗೆ, ಅಷ್ಟು ಬೇಜಾರು ಮಾಡ್ಬಿಟ್ಲವ. ಹೋಲ್ ಬಿಡ್ಲೆ, ಅದನ್ನ ಎದಕ್ಕೆ ತೆಗೆದು ಬೇಜಾರು ಮಾಡ್ಕೊಂತೀರಿ? ಹೋಲ್ ಬಿಡು, ಒಟ್ಟು ನೆಮ್ಮದಿಯಾಗಿರು. ಹೊಲ್ದಾಗ ತಣ್ಣಗೈತಿ, ಒಂದು ಹತ್ತಲ್ ಕುತ್ಕ. ಕೆಲಸ ಪಲ್ಸ ಏನು ಮಾಡಕ್ ಹೋಗ್ಬೇಡ ನೀನು ಇವತ್ತು. ಇಲ್ಲವ, ಕೆಲಸ ಮಾಡಕ್ಕಾಗಿದ್ರೆ ನಾನು ಗಡ ಬರ್ತಿದ್ದೆ. ಯಾಕ ಬೇಜಾರು, ಏನು ಮಾಡಕ್ಕೆ ಮನಸ್ಸ ಇಲ್ಲ. ಅದಕ್ಕೆ ಹಂಗ ಸುಮ್ಮನೆ ಅಡ್ಡಾಡ್ಕೊಂಡು ಹೊಲ್ದಾಗ ಇಟ್ಟು ಅಡ್ಡಾಡಿದ್ರ, ಅವ್ರವ್ರ ಜೊತೆ ಮಾತಾಡಿದ್ರೆ ಹೊತ್ತರ ಹೊಕ್ಕತಿ, ಬ್ಯಾಸರ ಕಳೀತೈತಿ ಅಂತ ನೋಡಷ್ಟ. ಹೌದನ? ಚಲೋ ಆತ್ ಬಿಡು. ಯಾರ್ದ ಫೋನ್ ಬರಾಕ್ತೈತೆ ತಡೇವ, ಇಷ್ಟೊತ್ತಿನಾಗ ಯಾರು ಫೋನ್ ಮಾಡಿದ್ರ? ಓ, ನಮ್ಮ ಮೀನಾಕ್ಷಿ ಫೋನ್ ಮಾಡಾಕ ತಡೆದಲ್ತಕ್ಕ ಮಾತಾಡ್ತಾನೆ. ಹಲೋ, ಹಾಂ ಹೇಳುವ ಮೀನಾಕ್ಷಿ, ಆರಾಮದೀಯಾ? ಹಾಂ, ನಿಮ್ಮ ಅತ್ತೆರು ಹುಡುಗರು ಎಲ್ಲಾರು ಆರಾಮದಾರಲ್ಲ? ಆಕೆ ಹೆಂಗದ ದುಗಾಣಕ್ಕೆ?